ಹಾಯ್ ಫ್ರೆಂಡ್ಸ್, ಇವಾಗ ನಾನು ಟೈಲರ್ ಮಿಷನ್ಗೆ ಹೇಗೆ oil ಹಾಕೋದಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನೀವು ಆಯಿಲಿಂಗ್ ಮಾಡೋದ್ರಿಂದ 10-20 ವರ್ಷ ಜಾಸ್ತಿನೇ ಟೈಲರ್ ಮಿಷನನ್ನು ಯೂಸ್ ಮಾಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಹೋಲ್ ಇದೆಯಲ್ಲ ಪ್ಲೇಟ್ ಹತ್ರ, ಇಲ್ಲಿ ಆಯಿಲಿಂಗ್ ಮಾಡಬೇಕು ಹೊರತು ಆ ಫೂಟ್ ಇದೆಯಲ್ಲ, ಫೂಟ್ ಕೆಳಗೆ ಯಾವತ್ತೂ ಆಯಿಲ್ ಮಾಡಬೇಡಿ. ಎರಡನೇದಾಗಿ ಎಲ್ಲಿ ಆಯಿಲಿಂಗ್ ಮಾಡಬೇಕಂತ ಹೇಳಿದರೆ ಸ್ಕ್ರೂವಿನ ಕೆಳಗೆ ಒಂದು ಹೋಲ್ ಇದೆ ನೋಡಿ ಅಲ್ಲಿ. ನಂತರ ಸ್ಕ್ರೂಯಿಗೆ ಕೂಡ ಆಯಿಲಿಂಗ್ ಮಾಡಬೇಕು. ನಂತರ ಆಯಿಲಿಂಗ್ ಅಂತಲೇ ಅವರು ಹೋಲನ್ನು ಬಿಟ್ಟಿರ್ತಾರೆ, ಅಲ್ಲೆಲ್ಲ ಆಯಿಲನ್ನು ನೀವು ಫಿಲ್ ಮಾಡಬೇಕು. ನಂತರ ಇಲ್ಲಿ ಮುಚ್ಚಳ ಮುಚ್ಚಿರುತ್ತೆ ನೋಡಿ, ಅಲ್ಲಿ ಫಿಲ್ಲಾಗಿ ಆ ಮುಚ್ಚಳದ ಫುಲ್ ಡಬ್ಬ ಥರ ಇರುತ್ತೆ, ಅದು ಫುಲ್ ಫಿಲ್ ಮಾಡಿ ಆಯಿಲ್ ಫಿಲ್ ಮಾಡಿ ಇಟ್ಟಿರಬೇಕು. ನಂತರ ಇಲ್ಲೂ ಕೂಡ ಎರಡು ಕಡೆ ಹೋಲನ್ನು ಇದೆ, ಅದಕ್ಕೂ ಫಿಲ್ ಮಾಡಿ. ನಂತರ ಇಲ್ಲೊಂದು ಚಿಕ್ಕ ಹೋಲಿದೆ, ಅಲ್ಲೂ ಫಿಲ್ ಮಾಡಬೇಕು. ನೀವು ಆಯಿಲಿಂಗ್ ಮಾಡೋದ್ರಿಂದ 10 ಅಲ್ಲ 20 ವರ್ಷ ಆ ಮಿಷನ್ ತುಕ್ಕಿಡಿಯದೆ ಹಾಗೆ ಇರುತ್ತೆ. ಯೂಸ್ ಮಾಡದಿದ್ದರೂ ಪರ್ಫೆಕ್ಟ್ ಆಯಿಲಿಂಗಿಂದ ಮಿಷನ್ ಯಾವುದೇ ಕಾರಣಕ್ಕೆ ನಿಮ್ಮದೇ ಮಿಷನ್ ತುಕ್ಕಿಡಿಯಲ್ಲ. ನಂತರ ಮಿಷನ್ನ ಕೆಳಗಡೆ ಬಾಬಿನ್ ಕೇಸ್ ಹಾಕ್ತೀವಿ ನೋಡಿ, ಅಲ್ಲಿ ನೀಟಾಗಿ ಮೊದಲು ಆಯಿಲಿಂಗ್ ಹಾಕಬೇಕು. ಯಾಕಂದರೆ ಸ್ಟಿಚ್ ನೀಟಾಗಿ ಬೀಳುತ್ತೆ ಮತ್ತು ಸ್ಪೀಡಾಗಿ ರನ್ ಆಗುತ್ತೆ ಮಿಷನ್. ನಂತರ ಅಲ್ಲಿ ಸ್ಕ್ರೂ ಎಲ್ಲ ಇದೆ ನೋಡಿ, ನೀಟಾಗಿ ಆ ಸ್ಕ್ರೂವಿಗೆಲ್ಲ ಕೂಡ ಆಯಿಲಿಂಗ್ ಹಾಕೋದ್ರಿಂದ ಯಾವುದೇ ಕಾರಣಕ್ಕೂ ಮಿಷನ್ ತುಕ್ಕಿಡಿಯಲ್ಲ, ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುತ್ತೆ. ನೀವು ಆಯಿಲಿಂಗ್ ಪ್ರೋಸೆಸ್ಸನ್ನು ನೀಟಾಗಿ ಮಾಡೋದ್ರಿಂದ ಮಿಷನ್ ಕೂಡ ನೀಟಾಗಿ ಇರುತ್ತೆ.